Hi, hello, ನಮಸ್ತೆ. zee Kannada Newsಗೆ ಸ್ವಾಗತ. ನಾನು ಯಶೋಧ ಪೂಜಾರಿ. ವೀಕ್ಷಕರೇ, ಒಂದು ಸಿನಿಮಾದ ಟೈಟಲ್ ಎಲ್ಲೆಡೆ ಸಿಕ್ಕಾಪಟ್ಟೆ ಸೌಂಡ್ ಮಾಡ್ತಾ ಇದೆ, love O T P. O T P ಕೇಳಿದ್ದೀವಿ ಪ್ರತಿನಿತ್ಯ. ನಮ್ಮ ದಿನದಲ್ಲಿ ಪ್ರತಿನಿತ್ಯ ಬರುವಂಥ ಒಂದು ವಿಚಾರ ಅಂದರೆ ಒ ಟಿ ಪಿ ಬಂತ ನೋಡಿ ಹೇಳಿ ಒ ಟಿ ಪಿ ಅಂತ. ಬಟ್ ಇದೀಗ ಲವ್ ಓ ಟಿ ಪಿ ಅಂತ ಹೇಳಿ ಸಿನಿಮಾ ಆಗ್ತಾ ಇದೆ. ಸಿನಿಮಾ ನವೆಂಬರ್ ಹದಿನಾಲ್ಕಕ್ಕೆ ಗ್ರ್ಯಾಂಡಾಗಿ ರಿಲೀಸ್ ಆಗ್ತಾ ಇದೆ. ಈಗಾಗಲೇ ರಿಲೀಸ್ ಆಗಿರುವಂಥ ಟ್ರೇಲರ್ ಅಂತೂ ಅಬ್ಬಾ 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 ಅನ್ನೋ ಥರ ಇದೆ. ಯಾಕಂದರೆ ಎಲ್ಲವೂ ಕೂಡ ಇದೆ, ಫುಲ್ ಮೀಲ್ಸ್ ಅಂತಾರಲ್ಲ ಆ ಥರ ಅನ್ನಿಸ್ತಾ ಇದೆ. ಈ ಸಿನಿಮಾ ನೋಡಿದ್ರೆ ಹಂಡ್ರೆಡ್ ಪರ್ಸೆಂಟ್ ಒಳ್ಳೆಯ ಮನೋರಂಜನೆಯ ಮೂಲಕ ನಾವು ಹೊರಗೆ ಬರ್ತೀವಿ ಅಂತ ಹೇಳಿ. ಸೊ ಇವತ್ತು ನನ್ನ ಜೊತೆ ಲವ್ ಓ ಟಿ ಪಿ ಚಿತ್ರತಂಡ ಇರುತ್ತೆ. ನನ್ನ ಜೊತೆ ಹೀರೋಯಿನ್ ಇದ್ದಾರೆ ಈಗ ಜಾನ್ವಿ ಜಾನ್ವಿಕಾ ಅವ್ರನ್ನ ಮಾತನಾಡಿಸ್ತಾ ಹೋಗ್ತೀನಿ. ಜೊತೆಗೆ ಹೀರೋನು ಇರ್ತಾರೆ, ಡೈರೆಕ್ಟರ್ ಇರ್ತಾರೆ, ಇಡೀ ತಂಡದವರನ್ನ ಮಾತನಾಡಿಸುವಂಥ ಪ್ರಯತ್ನವನ್ನ ಮಾಡ್ತೀನಿ. ಮೇಡಮ್ ನಮಸ್ತೆ, ಹೇಗಿದ್ದೀರಾ?
ಚೆನ್ನಾಗಿದ್ದೀನಿ, ನೀವು ಹೇಗಿದ್ದೀರಾ?
ನಾನು ಕೂಡ ಸೂಪರ್ ಆಗಿದ್ದೀನಿ. ಹೆಸರು ಬದಲಾಗಿದೆ.
ಹೌದು,
ನಾ ಹಿಂದೆ ಇಂಟರ್ವ್ಯೂ ಮಾಡಿದಾಗ ಕೀರ್ತಿ ಇತ್ತು, ಈಗ ಜಾನ್ವಿಕಾ ಆಗಿದೆ.
ಕೀರ್ತಿ. ಹೌದು,
ಏನಿದರ ಗುಟ್ಟು ಅಂತ ಹೇಳಿ?
ಫಸ್ಟ್ ಇಯರ್ ಸಿನಿಮಾ ಕನ್ನಡದಲ್ಲಿ ಕೀರ್ತಿ ಅಂತಾನೆ ಮಾಡಿದೆ.
ಹ್ಮ್
ಅದಾದಮೇಲೆ ಎಲ್ಲರೂ ನನಗೆ ಕೀರ್ತಿ ಬೇಡ, ಚೇಂಜ್ ಮಾಡ್ಕೊಳ್ಳಿ ಮಾಡ್ಕೊಳ್ಳಿ ಅಂತ ಹೇಳಿದರು. ಅದಾದಮೇಲೆ ಇದು ನನ್ನ ರಾಶಿ ಅದೆಲ್ಲ ನೋಡಿ ಜೆಯಿಂದ ಇಟ್ಕೋಬೇಕು ಅಂತ ಹೇಳಿದ್ರು. ನನ್ನ ತಂಗಿ ನನಗೆ ಜಾನ್ವಿಕಾ ಇಟ್ಕೋ ಚೆನ್ನಾಗಿರುತ್ತೆ ಅಂತ ಅಂದು.
ಹ್ಮ್
ಸೊ ಅದಾಗಿ ಜಾನ್ವಿಕಾ ಇಟ್ಕೊಂಡೆ. ಅದಾದಮೇಲೆ ತಮಿಳ್ ಸಿನಿಮಾ ಮಾಡಿದೆ, ಇವಾಗ ಹಿಂದಿ ಸಿನಿಮಾ ಒಂದು ಮಾಡಿದ್ದೀನಿ.
ಹ್ಮ್
ಸೊ ಇದು Telugu and Kannada cinema.
Super. Love O T P ಈಗ ಗಮನಿಸಬಹುದು, ನಮ್ಮ ಲೈಫಲ್ಲಿ ಒ ಟಿ ಪಿ ಅನ್ನೋದು ಒಂದು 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 ಅಂಗ ಅಂತಾನೆ ಹೇಳ್ಬೋದು. ಏನೇ ಆದರೂ ಒ ಟಿ ಪಿ ಬಂತ, ಒ ಟಿ ಪಿ ಬಂತ ನೋಡಿ, ಅದ್ರ ಒ ಟಿ ಪಿ ಹೇಳಿ ಅಂತ ಹೇಳಿ ಪ್ರತಿಯೊಂದು ಕಡೆಯೂ ಕೂಡ. ಇದೀಗ ಲವ್ ಓ ಟಿ ಪಿ ಅಂತ ಸಿನಿಮಾ, ಏನಿದು ಲವ್ ಓ ಟಿ ಪಿ ಅಂತ?
ಸೊ ಈ ಸಿನಿಮಾದಲ್ಲಿ ಲವ್ ಓ ಟಿ ಪಿ ಅಂದರೆ ಒ ಟಿ ಪಿ ಅಲ್ಲ, ಒ ಟಿ ಪಿ ಮೀನಿಂಗ್ ಅಂದರೆ over torture and pressure.
Hmm
So ಒಂದು ರಿಲೇಷನ್ಶಿಪ್ಪಲ್ಲಿ ಹುಡುಗಿಯಿಂದ ಆಗಲಿ ಹುಡುಗರಿಂದ ಆಗಲಿ ಎಷ್ಟು ಟಾರ್ಚರ್ ಇರುತ್ತೆ, ಪ್ರೆಷರ್ ಇರುತ್ತೆ ಅಂತ ತೋರಿಸಿ ಈ ಸಿನಿಮಾದಲ್ಲಿ ತೋರಿಸಿದ್ದೀವಿ.
ಹ್ಮ್
In very good way, in a very cute way.
Hmm S, ನಿಮ್ಮ ಪಾತ್ರ ಲವ್ ಓ ಟಿ ಪಿಯಲ್ಲಿ ಹೇಗಿರುತ್ತೆ, ಹೇಗೆ ನೀವು ನಮ್ಮನ್ನ ರಂಜಿಸ್ತೀರಾ ಅಂತ ಹೇಳಿ?
So ಅದೇ ಲವ್ ಓ ಟಿ ಪಿ. ನನ್ನ ಪಾತ್ರ ಆ್ಯಕ್ಚುಲಿ ಈ ಟೀಮಲ್ಲಿ ಎಲ್ಲಕ್ಕಿಂತ ಲಾಸ್ಟಾಗಿ ಸೇರ್ಕೊಂಡಿದ್ರು ಅಂದರೆ ನಾನೇ.
ಹ್ಮ್
ಅನಿ ಸರ್ ನನಗೆ ಈ ಥರ ಒಂದು ಸ್ಟೋರಿ ಇದೆ, ಮೀಟಿಂಗ್ ಬನ್ನಿ ಅಂತ ಹೇಳಿದರು. ಆವಾಗ ನನ್ನ ಪಾತ್ರದ ಬಗ್ಗೆ ಹೇಳಿದರು. ತುಂಬ ಬ್ಯೂಟಿಫುಲ್ ಆಗಿರೋ ಪಾತ್ರ. ನಾನು ಫಿಸಿಯೋಥೆರಪಿ ಫಿಸಿಯೋಥೆರಪಿಸ್ಟ್ ಪಾತ್ರ ಪ್ಲೇ ಮಾಡ್ತಾ ಇದ್ದೀನಿ. ಪ್ರೊಫೆಷ್ನಲಿ ಬಂದರೆ ಫಿಸಿಯೋಥೆರಪಿಸ್ಟ್, ಇಲ್ಲ ಪರ್ಸನಲಿ ಬಂದರೆ very girl home next girl next and ತುಂಬ ಕ್ಯೂಟಾಗಿ, ಬಬ್ಲಿ ಆಗಿ, ಲವ್ಲಿ ಆಗಿರೋ ಹುಡುಗಿ.
ಹ್ಮ್
ತುಂಬ ಬ್ಯೂಟಿಫುಲ್ಲಾಗಿ ತೋರಿಸಿದ್ದಾರೆ ನನಗೆ. ಡೈಲಾಗ್ಸ್ ಆಗಲಿ, ಕಾಮ್ ಕಾಮಿಡಿ ಆಗಲಿ, ಹ್ಯೂಮರ್ ಆಗಲಿ ತುಂಬ ಬ್ಯೂಟಿಫುಲ್ಲಾಗಿ ತೋರಿಸಿದ್ದಾರೆ.
ಹ್ಮ್
ಸೊ ಅದಕ್ಕೋಸ್ಕರ ಕತೆ ಹೇಳುವಾಗಲೇ ನನಗೆ ನಾನು ಇಮ್ಯಾಜಿನ್ ಮಾಡ್ತಾಯಿದ್ದೆ ನನ್ನ ನನ್ನ ಪಾತ್ರ ಎಲ್ಲ ಹೆಂಗಿರುತ್ತೆ ಅಂತ. ಸೊ ಅವ್ರು ಹೇಳಿದಾದ್ಮೇಲೆ ಅವರು ಮೇ ಬಿ ಕತೆ ಹೇಳುವಾಗ ಫಿಕ್ಸ್ ಆಗಿದ್ದರು ಜಾನ್ವಿಕನೇ ಹಾಕೋಬೇಕು ಅಂತ.
ಹ್ಮ್
ನಾನು ಕೇಳುವಾಗ ನಾನೇ ಮಾಡ್ತೀನಿ ಅಂತ ಫಿಕ್ಸ್ ಆಗಿದ್ದೆ.
ಹ್ಮ್
ಅದಾದಮೇಲೆ ನೆಕ್ಸ್ಟ್ ಡೇನೇ ಪ್ರೊಡ್ಯೂಸರ್ ಸರ್ನ ಮೀಟ್ ಆಗಿ ಅಗ್ರಿಮೆಂಟ್ ಹಾಕ್ಕೊಂಡು ಈ ಥರ ಸೇರಿಕೊಂಡೆ ಟೀಮಲ್ಲಿ.
ಹ್ಮ್ ನಿಮ್ಮ ಬಗ್ಗೆ ಹೇಳಿದಾಗ ನಿಮ್ಮ ಹಿನ್ನೆಲೆ ದೊಡ್ಡದಿದೆ ಅಂತ ಎಲ್ಲ ಹೇಳ್ತಾರೆ, ಬಟ್ ಅದನ್ನ ನೀವು ಎಲ್ಲೂ ತೋರಿಸ್ಕೊಳ್ಳಲ್ಲ ಅಂತ ಯಾಕೆ ನೀವೇ ರಿವೀಲ್ ಮಾಡಬಾರ್ದು ಅಂತ ಝೀ ಮೂಲಕ?
ಹೇಳಿ ನನಗೆ.
ನಿಮ್ಮ ಹಿನ್ನೆಲೆ, ನೀವು ಯಾರ ಮೊಮ್ಮಗಳು?
ಸನಾದಿ ಅಪ್ಪಣ್ಣ ಅವ್ರ ಮೊಮ್ಮಗಳು.
ಸೂಪರ್.
ಅದರಿಂದನೇ ನಮ್ಮ ಇಡೀ ಫ್ಯಾಮ್ಲಿಯಲ್ಲಿ ಎಲ್ಲರೂ ಫ್ಯಾಮ್ಲಿಯಲ್ಲೂ they are very talented. But ಯಾರೂ ಈ ಥರ ಆಚೆ ಬಂದು ಅದನ್ನ ಇದು ಮಾಡಿಲ್ಲ, ಟ್ರೈ ಮಾಡೋಕ್ಕೆ ಹೋಗಿಲ್ಲ.
ಹ್ಮ್
ನನ್ನ ಚಿಕ್ಕಮ್ಮ ಆಗಲಿ, ನಮ್ಮ ಅಮ್ಮ ಆಗಲಿ, my mom is a very talented person. ಅವರು ಕಥಕ್ಕು, ಕೂಚಿಪುಡಿ, ಭರತನಾಟ್ಯಮು, ಆ್ಯಕ್ಟಿಂಗು ಎಲ್ಲ ಮಾಡ್ತಾರೆ.
ಹ್ಮ್ ಹ್ಮ್
ಬಟ್ ಅವ್ರಿಗೆ ಯಾರೂ ಸಪೋರ್ಟ್ ಮಾಡಿ, ನಮ್ಮ ಗ್ರ್ಯಾಂಡ್ ಪೇರೆಂಟ್ಸ್ ಸಪೋರ್ಟ್ ಮಾಡಿಲ್ಲ. ಬಟ್ ಇವಾಗ ನಾನು ಮಾಡ್ತೀನಿ ಅಂತ ಹೇಳಿದಾಗ very early in my life, ನಾನು ಟೆಂತ್ ಮುಗಿದ ಮೇಲೆ ನಾನು ಪ್ರಾರಂಭ ಮಾಡಿದ್ದು.
ಹ್ಮ್
ಸೊ ಅವಾಗಿದ್ದಾನು ಅಮ್ಮ ನೀನು ಮಾಡು ಮಾಡು, ನನ್ನ ಕನಸನ್ನು ನಾನು ನಿನ್ನಲ್ಲಿ ನೋಡ್ತಾ ಇದ್ದೀನಿ, ನೀನು ಮಾಡು ಅಂತ ಪ್ರತಿ ಹೆಜ್ಜೆಯಲ್ಲೂ ಸಪೋರ್ಟ್ ಮಾಡಿ ನನಗೆ ಇಲ್ಲಿವರೆಗೂ ಕರ್ಕೊಂಡ್ಬಂದಿದ್ದಾರೆ.
ಸೂಪರ್. ಏನ್ ಡ್ರೀಮ್ ನಿಮ್ಗೆ ಈ ಲವ್ ಓ ಟಿ ಪಿ? ಓಕೆ, ಒಳ್ಳೆ ಸಿನಿಮಾ ಗಾಂಧಿನಗರದಲ್ಲಿ ಇಲ್ಲ, ಇದು ಒಳ್ಳೆ ಸಿನಿಮಾ, ಸಖತ್ತಾಗಿ ಮನರಂಜನೆ ಕೊಡುತ್ತೆ, ಜನ ಇದನ್ನ ಒಪ್ಕೊಳ್ತಾರೆ ಅಂತ ಮಾತುಕತೆ ಶುರುವಾಗಿದೆ. ಸೊ ನಿಮ್ಮ ನಿಮ್ಮ ಪ್ರಕಾರ ಇದು ಹೆಂಗಾಗುತ್ತೆ ಅಂತ ಹೇಳಿ, ನಿಮ್ಗೆ ಎಷ್ಟು ಸ್ಪೆಷಲ್ ಈ love O T P cinema ಅಂತ?
Anish sir is very creative person. ತುಂಬ ಬ್ಯೂಟಿಫುಲ್ ಆಗಿ ಸಿನಿಮಾ ಕತೆ ಎಲ್ಲ ಬರೆದಿದ್ದಾರೆ.
ಹ್ಮ್
ಎಲ್ಲರೂ ಒಂದು ಸ್ವಲ್ಪ ಜನ ಡಿಸ್ಟ್ರಿಬ್ಯೂಟರ್ಸ್ ಆಗಲಿ ಎಲ್ಲರೂ ಸಿನಿಮಾ ನೋಡಿದ್ದಾರೆ. ಅವರೆಲ್ಲ ಕಡೆಯಿಂದ ತುಂಬ ಒಳ್ಳೆ ಟಾಕ್ಸ್ ಬರ್ತಾ ಇದೆ. ಸೊ ಇವಾಗ ಬರ್ತಾ ಬರ್ತಾ ಸ್ವಲ್ಪ ಎಕ್ಸೈಟ್ಮೆಂಟು ಎಲ್ಲ ತುಂಬ ಜಾಸ್ತಿ ಆಗ್ತಾ ಇದೆ.
ಹ್ಮ್
ಆ್ಯಂಡ್ ಇಡೀ team we are very sure movie will do good ಅಂತ, because the content, the movie ಎಲ್ಲ ತುಂಬ ಬ್ಯೂಟಿಫುಲ್ ಆಗಿದೆ.
ಹ್ಮ್
ಸೊ let's hope ಎಲ್ಲ ಆಡಿಯನ್ಸ್ ಮೇಲೆ ನಿಮ್ಮ ಮೇಲೆ ಬಿಟ್ಟಿದ್ದು.
ಓಕೆ, ನಾನು ಆಗ್ಲೇ ಹೇಳ್ತಾ ಇದ್ದೆ ಫುಲ್ ಮೀಲ್ಸ್ ಅಂತ ಹೇಳಿ. ನಿಮ್ ಕಡೆಯಿಂದ ಹೇಳೋದಾದ್ರೆ ಏನೆಲ್ಲ ಇರುತ್ತೆ ಇದರಲ್ಲಿ? ಒಂದ್ ತಟ್ಟೆ ಅಂತ ಈಗ ಫುಲ್ ಮೀಲ್ಸ್, ಈಗ ಲವ್ ಓ ಟಿ ಪಿ ನಾನೀಗ ಅದು ಫುಲ್ ಮೀಲ್ಸ್ ತರ ಇದೆ, ಬಟ್ ನನ್ಗೆ ಏನೇನು ಬಡಿಸ್ತೀರಾ ನೀವು ಅಂತ ಹೇಳಿ.
ಸೊ ಇದೊಂದು ಫುಲ್ಲಿ ಫ್ಯಾಮಿಲಿ ಎಂಟರ್ಟೈನರ್ ಸಿನಿಮಾ. ನಾವು ಸಿನಿಮಾ ನೋಡೋಕ್ಕೆ ಹೋದರೆ ಎಂಟರ್ಟೈನ್ಮೆಂಟ್ ಬೇಕು ಅಂತ ಹೋಗ್ತೀವಿ.
ಹ್ಮ್
ನನಗೆ ಎಸ್ಪೆಷಲಿ ಕಾಮಿಡಿ ಸಿನಿಮಾ ತುಂಬ ಇಷ್ಟ. Because ನಾನು ಸಿನಿಮಾ ನೋಡ್ತಾ ಇದ್ದರೆ ನನಗೆ ನಗಬೇಕು ಸಿನಿಮಾ ನೋಡ್ತಾ ನೋಡ್ತಾ. ಇವಾಗ ನಾನು ಮಾಡಿರೋ ಸಿನಿಮಾ ನಾನು ಮಾಡಿರೋ ಸಿನಿಮಾ ಆದರೂ ನಾವು ತುಂಬ ಸರಿ ಆ್ಯಕ್ಟ್ ಮಾಡುವಾಗ ನೋಡಿರ್ತೀವಿ, ಆಮೇಲೆ ಎಡಿಟ್ ಮಾಡುವಾಗ ಒಂದು ಸಲ ನೋಡಿರ್ತೀವಿ, ಎಲ್ಲ ಮಾಡಿರ್ತೀವಿ.
ಹ್ಮ್
ಬಟ್ ಅದನ್ನು ಮತ್ತೆ ಮತ್ತೆ ನೋಡಿದಾಗ ಅದು ಏನು ಕಾಮಿಡಿ ಇರುತ್ತಲ್ಲ, ಅದು ಒಂದ್ಸಲ ನೋಡಿದಾಗ ನಗು ಬರುತ್ತೆ, ಆಮೇಲೆ ಮತ್ತೆ ಬರಲ್ಲ.
ಹ್ಮ್ ಹ್ಮ್
ಬಟ್ ಈ ಸಿನಿಮಾ ನಾನು ಯಾವಾಗ ನೋಡ್ತೀನಿ ಅವಾಗ ಫುಲ್ ನಗ್ತಾ ಇರ್ತೀನಿ. ಮತ್ತು ಶೂಟಿಂಗ್ ಮಾಡುವಾಗ ಕೂಡ ನಾಟ್ಯ ಸರ್ ಎಲ್ಲ ಅವ್ರ ಹ್ಯೂಮರು, ಕಾಮಿಡಿ ತುಂಬ ತುಂಬ ಚೆನ್ನಾಗಿದೆ. ಸೊ ನಾನು ನಗುನ ಕಂಟ್ರೋಲ್ ಮಾಡ್ಕೊತಾ ಇದ್ದೆ ಅವರು ಆ್ಯಕ್ಟ್ ಮಾಡುವಾಗ. ಸೊ ಅಷ್ಟು ಚೆನ್ನಾಗಿ ಮಾಡಿದ್ದಾರೆ.
ಹ್ಮ್
ಕಾಮಿಡಿ ಇದೆ, ಲವ್ ಲವ್ ಸ್ಟೋರಿ ಇದೆ, ಆಮೇಲೆ ಓವರ್ ಟಾರ್ಚರ್ ಪ್ರೆಷರ್ ಅಂತ ಹೇಳ್ತೀವಲ್ಲ ಹಂಗೆ ಒಂದು ಗರ್ಲ್ ಫ್ರೆಂಡ್ ಬಾಯ್ ಫ್ರೆಂಡ್ ಮಧ್ಯ ಯಾವ ಥರ ಎಲ್ಲ ಆಗುತ್ತೆ, ಟಾರ್ಚರು, ಪ್ರೆಷರು, ಅದು ಆ ಸಿಚುವೇಶನ್ ಎಲ್ಲ ಇದೆ.
ಹ್ಮ್
ಆಮೇಲೆ ಅಮ್ಮ ಅಪ್ಪ ಮತ್ತು ಅಪ್ಪ ಮಗಂದು ಸೆಂಟಿಮೆಂಟ್ ಎಲ್ಲ ಇದೆ, ಅದೊಂಥರ ಹ್ಯೂಮರ್ ಕಾಮಿಡಿ ಇದೆ, ಅದು ತುಂಬ ಚೆನ್ನಾಗಿದೆ.
ಹ್ಮ್
ಸೊ ಈ ಥರ ಸಿನಿಮಾ ಇದೆ. ಫುಲ್ ಫ್ಯಾಮಿಲಿ ಎಂಟರ್ಟೈನರ್, ಎಲ್ಲರೂ ಕೂತ್ಕೊಂಡು ನೋಡುವಂಥ ಸಿನಿಮಾ, ಚಿಕ್ಕವರಾಗಿರಲಿ ದೊಡ್ಡವರಾಗಿರಲಿ ಎಲ್ಲರೂ ಕೂತ್ಕೊಂಡು ಎಂಜಾಯ್ ಮಾಡುವಂಥ ಸಿನಿಮಾ.
ಹಾಂ ಓಕೆ, ಪ್ರಮೋಷನ್ ಹೇಗೆ ಮಾಡ್ಬೇಕು ಅನ್ಕೊಂಡಿದ್ರಿ? ಇನ್ನೇನು ದಿನ, ಕೆಲವೇ ದಿನಗಳು ಬಾಕಿ ಇದ್ದಾವೆ. ಪ್ರಮೋಷನ್ ಕೂಡ ಸ್ವಲ್ಪ ಗ್ರ್ಯಾಂಡ್ ಆಗಿ ಚೆನ್ನಾಗಿ ಮಾಡ್ಬೇಕು, ಜನರಿಗೆ ರೀಚ್ ಆಗ್ಬೇಕು ಅಂತ ಯಾವ ತರ ಮಾಡ್ತಾ ಇದ್ದೀರಾ ಅಂತ ಹೇಳಿ.
ಪ್ರಮೋಷನ್ ಪ್ರಮೋಷನೇ ಆ್ಯಕ್ಚುಲಿ ತುಂಬ ಇಂಪಾರ್ಟೆಂಟು.
ಹ್ಮ್
ನಾವು ಎಂತೆ ಎಷ್ಟೇ ಚೆನ್ನಾಗಿರೋ ಸಿನಿಮಾ ಮಾಡಲಿ, ಎಷ್ಟೇ ಕಂಟೆಂಟ್ ಇರುವಂಥ ಸಿನಿಮಾ ಮಾಡಲಿ, ಜನಕ್ಕೆ ನಾವು ಅದನ್ನು ರೀಚ್ ಮಾಡಬೇಕು, ಅದೇ ತುಂಬ ಇಂಪಾರ್ಟೆಂಟು. ಸೊ ಪ್ರಮೋಷನ್ ತುಂಬ ಗ್ರ್ಯಾಂಡಾಗಿ ಮಾಡ್ತಾ ಇದ್ದಾರೆ. ಸೊ ನಮ್ಮ ಪ್ರೊಡ್ಯೂಸರ್ಸ್ ಅವರು ಎದಕ್ಕೂ ಕಡಿಮೆ ಮಾಡ್ತಾ ಇಲ್ಲ, ಫುಲ್ ರೀಚ್ ಮಾಡಬೇಕು ಎಲ್ರಿಗೂ ಅಂತ ತುಂಬ ಗ್ರ್ಯಾಂಡಾಗಿ ಮಾಡ್ತಾ ಇದ್ದಾರೆ. ನಮ್ಮ ಪ್ರಮೋಷನ್ ಸ್ಟಾರ್ಟ್ ಮಾಡಿದ್ದೆ ಅಪ್ಪು ಸರ್ ಸಮಾಧಿಯಿಂದ ಸ್ಟಾರ್ಟ್ ಮಾಡಿದ್ವಿ, ಅವ್ರ ಆಶೀರ್ವಾದ ತೊಗೊಂಡು ಸ್ಟಾರ್ಟ್ ಮಾಡಿದ್ವಿ.
ಹೌದು.
ಸೊ Appu ಸರ್ಗೆ ನನ್ನ ಹಾರ್ಟಲ್ಲಿ a place will always be there, is always in my heart. ಅವರ ತುಂಬ ತುಂಬ ಸರಿ ನಾವು ನಾನು ಹುಬ್ಳಿಯಲ್ಲಿ ಮೀಟ್ ಆಗಿದ್ದೀನಿ ಅಪ್ಪು ಸರ್ನ. So even he used to love Hubli Dharwad.
Hmm
So ಆ ಥರ ಕನೆಕ್ಷನ್ ಇತ್ತು. ಸೊ ಅವರ ಆಶೀರ್ವಾದ ತೊಗೊಂಡು ನಾವು ಪ್ರಮೋಷನ್ ಸ್ಟಾರ್ಟ್ ಮಾಡಿದ್ವಿ. ಚೆನ್ನಾಗಿ ನಡೀತಾ ಇದೆ. ರಿಲೀಸ್ ಡೇಟ್ ಹತ್ರ ಬಂತು. So we are all very excited.
ಎಲ್ಲೆಲ್ಲಿ ಶೂಟಿಂಗ್ ಮಾಡಿದ್ದೀರಾ, ಜೊತೆಗೆ ಶೂಟಿಂಗ್ ಅನುಭವ ಹೇಗಿತ್ತು ಅಂತ ಹೇಳಿ.
ಶೂಟಿಂಗ್ ಜಾಸ್ತಿ ಬ್ಯಾಂಗ್ಳೂರಲ್ಲೇ ಮಾಡಿದ್ದು, ಅದಾದಮೇಲೆ ಉಡುಪಿಯಲ್ಲಿ ಮಾಡಿದ್ವಿ, ಉಡುಪಿ ಕುಂದಾಪುರ ಹತ್ರ ಮಾಡಿದ್ವಿ. ಸೊ ಬ್ಯಾಂಗ್ಳೂರಲ್ಲಿ ನಾರ್ಮಲ್ ಶೂಟಿಂಗ್ ಚೆನ್ನಾಗಿತ್ತು, ಬಟ್ ಉಡುಪಿ ಕುಂದಾಪುರ ಹತ್ರ ಎಲ್ಲ ತುಂಬ ಫನ್ ಆಗಿತ್ತು. Because outdoor shoot ಅನ್ನೋದು ತುಂಬ ಫನ್ ಆಗಿರುತ್ತಲ್ಲ.
ಹ್ಮ್
ಸೊ ಔಟ್ಡೋರ್ ಶೂಟಿಂಗ್ ಎಲ್ಲ ಫುಲ್ ನಾವೆಲ್ಲ ಫುಲ್ ಫ್ಯಾಮ್ಲಿ ಥರ ಇದ್ವಿ. ಅನಿ ಸರ್ ಆಗಲಿ, ರಾಜು ಸರ್, ರಾಜೀವ್ ರಾಜೀವ್ ಕನಕಲ ಸರ್ ಆಗಿರಲಿ, ನಾಟ್ಯ ಸರ್ ಆಗಿರಲಿ, ಯಾರು ಎವ್ರಿ ಒನ್ ಎಲ್ಲ ಫ್ಯಾಮ್ಲಿ ಥರ ಇದ್ವಿ. So it was very fun.
Yes ma'am, ಹೇಳ್ಬಿಡಿ, ಹದಿನಾಲ್ಕಕ್ಕೆ ಬರ್ತಾ ಇದ್ದೀವಿ, ದಯವಿಟ್ಟು ಥಿಯೇಟ್ರಲ್ಲೇ ಬಂದು ನೋಡಿ, ನಮ್ಮನ್ನ ಗೆಲ್ಲಿಸಿ ಆಶೀರ್ವಾದ ಮಾಡಿದ ನಿಮ್ಮ ಕಡೆಯಿಂದ ಹೇಗೆ ಹೇಳ್ತೀರಾ ಅಂತ ಹೇಳಿ.
ನವೆಂಬರ್ ಹದಿನಾಲ್ಕಕ್ಕೆ ನಮ್ಮ cinema Love O T P release ಆಗ್ತಾ ಇದೆ. ಸೊ ನಿಮ್ಮೆಲ್ಲರೂ ಸಪೋರ್ಟು, ಮೀಡಿಯಾದವ್ರ ಸಪೋರ್ಟು, ಆಡಿಯನ್ಸ್ ಸಪೋರ್ಟು, ಎಲ್ಲರೂ ಸಪೋರ್ಟು ನಮ್ಗೆ ತುಂಬ ಮುಖ್ಯ. ಪ್ಲೀಸ್ ಥಿಯೇಟರ್ಗೆ ಬನ್ನಿ ನವೆಂಬರ್ ಫೋರ್ಟೀನ್ತಿಗೆ, ಸಿನಿಮಾ ನೋಡಿ, ನಮ್ಮನ್ನ ಪ್ರೋತ್ಸಾಹ ಕೊಡಿ, ಪ್ರೀತಿ ಕೊಡಿ ಅಂತ ಕೇಳ್ಕೊತೀನಿ. ಪ್ಲೀಸ್ ಥಿಯೇಟ್ರಿಗೆ ಬಂದು ಸಿನಿಮಾ ನೋಡಿ. ತುಂಬ ಕಂಟೆಂಟ್ ಇರುವಂಥ ಸಿನಿಮಾ, ಎಲ್ರಿಗೂ ತುಂಬ ಮಜಾ ಬರುತ್ತೆ, ತುಂಬ ನಗ್ತೀರಾ. ನಮ್ಮ ಕಡೆ ಹುಬ್ಳಿದವಳಲ್ಲ, ನಮ್ಮ ಕಡೆ ಎಲ್ಲ ಹೇಳ್ತೀವಿ ನಾವು ಹೊಟ್ಟೆ ಹುಣ್ಣಾಗೋಂಗೆ ನಗ್ತೀರಾ ಅಂತ.
ಹ್ಮ್
ಸೊ ಹಂಗಾಗತ್ತೆ. ಪ್ಲೀಸ್ ಬಂದು ಸಿನಿಮಾ ನೋಡಿ.
Yes madam, all the best. Love O T P cinema over torture ಪ್ರೆಷರನ್ನು ತಡ್ಕೊಂಡು ತಡ್ಕೊಳ್ತಾರೆ ಥಿಯೇಟ್ರಿಗೆ ಬಂದ ಜನ ಅಂತ ನಾನು ಅನ್ಕೊ ಭಾವಿಸ್ತೀನಿ.
Pleasure.
ಹಂಡ್ರೆಡ್ ಪರ್ಸೆಂಟ್ ಒಪ್ಕೊಳ್ತಾರೆ. ಸೊ ನಮ್ಮ ಕಡೆ zee kannada news ಕಡೆಯಲ್ಲೂ ಕೂಡ ನಿಮಗೆ all the best ma'am.
Thank you so much. Thank you thank you.
Thank you so much. Yes ವೀಕ್ಷಕರೇ, ಇದು ಹೀರೋಯಿನ್ ಜಾನ್ವಿಕಾ ಅವರ ಮಾತುಗಳು. ನನ್ನ ಜೊತೆ ಲವ್ ಓ ಟಿ ಪಿ ಸಿನಿಮಾದ ಹೀರೋ, ನಮ್ಮ ನಿಮ್ಮೆಲ್ಲರ ಪ್ರೀತಿಯ ಹೀರೋ. ಗೊತ್ತು ನಿಮಗೆ ಟ್ರೇಲರು ಹೆಂಗೆ ಸೌಂಡ್ ಮಾಡ್ತಾ ಇದೆ, ಟ್ರೇಲರ್ನ ಕಮೆಂಟ್ಗಳನ್ನೆಲ್ಲ ನೋಡ್ತಾ ಇದ್ದೆ ನಾನು. ತುಂಬ ಪಾಸಿಟಿವ್ ಆದಂತಹ ರೆಸ್ಪಾನ್ಸ್ ಇದೆ. ನವೆಂಬರ್ ಹದಿನಾಲ್ಕಕ್ಕೆ ಸಿನಿಮಾ ರಿಲೀಸ್ ಆಗ್ತಾ ಇದೆ. ನಾವೆಲ್ಲರೂ ಕೂಡ ಥಿಯೇಟ್ರಲ್ಲೇ ಹೋಗಿ ನೋಡುವಂತಹ ಸಿನಿಮಾ. ನನ್ನ ಜೊತೆ ಹೀರೋ ಅನೀಶ್ ಇದ್ದಾರೆ, ಅವ್ರನ್ನ ಮಾತನಾಡಿಸ್ತಾ ಹೋಗ್ತೀನಿ. ಸರ್ ನಮಸ್ತೆ, ಹೇಗಿದ್ದೀರಾ?
ನಮಸ್ತೆ, ನಾನು ಚೆನ್ನಾಗಿದ್ದೀನಿ, ನೀವು ಹೇಗಿದ್ದೀರಾ?
ನಾನು ಕೂಡ ಚೆನ್ನಾಗಿದ್ದೀನಿ ಸರ್. ನೀವಿದ್ದಲ್ಲಿ ಕ್ರಿಯೇಟಿವಿಟಿ ಇದ್ದೇ ಇರುತ್ತೆ. so ತುಂಬ ಹಾರ್ಡ್ ವರ್ಕ್ ಮಾಡ್ತೀರಾ.
Thank you, thank you, thank you,
Hundred percent love O T P ಸಿನಿಮಾದಲ್ಲೂ ಕೂಡ ನಮ್ಮನ್ನ ರಂಜಿಸ್ಬೇಕು, ಸಿನಿಮಾಭಿಮಾನಿಗಳನ್ನ ರಂಜಿಸ್ಬೇಕು ಅಂತ ಬೇರೆಯದ್ದೇ ಏನೋ ಕೊಡೋದಕ್ಕೆ ಬರ್ತಾ ಇದ್ದೀರಾ Sir.
thank you.
ನಿಮ್ಮ ಮೊದಲ ರಿಯಾಕ್ಷನ್?
ನೀವಿದ್ದಲ್ಲ ಕ್ರಿಯೇಟಿವಿಟಿ ಅಂದ್ರಲ್ಲ, thank you so much. ನಾನು ಯಾವಾಗಲೂ ಹೇಳ್ತೀನಿ, ಬ್ಯಾಡ್ ಫ್ರೇಮಲ್ಲಂತೂ ಅನೀಶ್ ಕಾಣಿಸ್ಕೊಳೋದಕ್ಕೆ ನಾನು ಬಿಡಲ್ಲ.
ಹೌದು ಹೌದೌದು.
ಕಷ್ಟ ಎಲ್ಲವೂ ನನ್ನ ತೆರೆ ಹಿಂದೆ ಇರಲಿ, ತೆರೆ ಮುಂದೆ ಬಂದಾಗ ಎಲ್ಲವೂ ಚಂದವಾಗಿರಲಿ.
ಹಾಂ ಹಾಂ
ಫ್ರೇಮ್ಗೆ ಏನು ಬೇಕೋ ಅದೆಲ್ಲವೂ ಪಡ್ತೀವಿ.
ಹಾಂ
ಆ ಫ್ರೇಮ್ ಪಡೋದಕ್ಕೆ ಅದು ಎಷ್ಟೇ ಕಷ್ಟ ಆಗಿಲ್ಲ, ಆ ಶಾರ್ಟ್ ಅಚೀವ್ ಮಾಡೋದಕ್ಕೆ ಎಷ್ಟೇ ಇದಾಗಲಿ, ತೋರಿಸಿದಾಗ ಇವಾಗ ನೀವು ನೋಡಿದ್ರಿ, ಟ್ರೈಲರ್ ನೋಡಿದ್ರಿ, ನಿಮ್ಮ ಪ್ರತಿಕ್ರಿಯೆ ಕೊಟ್ಟಾಗ ಖುಷಿ ಆಗುತ್ತೆ.
ಹ್ಞೂ
ನಾವು ಫ್ರೇಮ್ಗೋಸ್ಕರನೇ ಕೆಲಸ ಮಾಡ್ತೀವಿ. ಈ ಬೇರೆ ಬಿಲ್ಡಪ್ಸು ಬೇರೆ ಯಾವುದು ನನಗೆ ಗೊತ್ತಿಲ್ಲ.
ಹ್ಞೂ ಹ್ಞೂ
ಅದನ್ನು ಯಾವತ್ತೂ ನೀವು ನನ್ನ ಸಿನಿ ಜರ್ನಿಯಲ್ಲಿ ನೋಡಿದ್ರೆ ನಾನು ಯಾವತ್ತೂ ಅದನ್ನು ಅಫ್ರೆಂಡ್ ಮಾಡ್ಕೊಂಡಿಲ್ಲ.
ಹ್ಞೂ
ನನಗೆ ಅದು ಬೇಕಲ್ಲ. ಸಿನಿಮಾ ಸಿನಿಮಾ ಬಿಟ್ಟರೆ ಸಿನಿಮಾ ಆದಮೇಲೆ ಮತ್ತೆ ಅನೀಶ್ ಎಲ್ಲೂ ಕಾಣಿಸ್ಕೊಳಲ್ಲ, ಮತ್ತು ಸಿನಿಮಾದ ರೂಪದಲ್ಲೇ ಬರೋದು.
ಹ್ಞೂ ಹ್ಞೂ ಹ್ಞೂ
ಸೊ ಎಲ್ಲವೂ ನಾವೇ ತೊಡಸ್ಕೊಂಡಿರೋದ್ರಿಂದ ಇಪ್ಪತ್ನಾಲ್ಕು ಗಂಟೆ ಫ್ರೇಮ್ ಚೆನ್ನಾಗಿದೆ, ಫ್ರೇಮ್ ಇದು ನಮಗಿರೋ ಚೌಕಟ್ಟಲ್ಲಿ ನಾವು ಹೆಂಗೆ ಕಾಂಪಿಟೇಟ್ ಮಾಡ್ಬೋದು ಅನ್ನೋದು ಅದ್ರ ಬಗ್ಗೆ ಯೋಚನೆ ಮಾಡ್ತೀವಿ.
ಹ್ಮ್ ಹ್ಮ್ super Sir, love O T P ನಾನು ಆಗ್ಲೇ ಹೇಳ್ತಾ ಇದ್ದೆ ಹೀರೋಯಿನ್ ಜೊತೆ ಕೂಡ, ಒ ಟಿ ಪಿ ಅನ್ನೋದು ನಮ್ಮ ನಮ್ಮ ಒಂದು ಜೀವನದ ಒಂದು ಅಂಗ ಅಂತಾನೆ ಹೇಳ್ಬೋದು. ಇವಾಗ ಎಲ್ಲೇ ಹೋಗ್ಲಿ ಒ ಟಿ ಪಿ ಬಂತ, ಎಲ್ಲೇ ಹೋಗ್ಲಿ ಶಾಪಿಂಗ್ ಮಾಡಲಿ ಒ ಟಿ ಪಿ ಬಂತ, ಏನೋ ಒಂದು book O T P ಹೇಳ್ಬೇಕು, ಪ್ರತಿಯೊಂದು ಅಂದರೆ ಅದೊಂದು ಅಂಗ ಒ ಟಿ ಪಿ ನಮ್ಮ ಜೊತೆ.
ಹೌದೌದು, ಹೌದು, ಕ್ಯಾಬಲ್ಲಿ ಕೂತ್ರೆ O T P ಹೇಳಿ. ಹೌದು,
ಆ ಥಾಟ್ ಹೆಂಗೆ ಬಂತು sir love O T P ಅಂದರೆ? ಓವರ್ ಟಾರ್ಚರ್ ಪ್ರೆಷರ್ ಅಲ್ಲಿ ಹಾಕಿ ಅದು ಹೆಂಗೆ ಓಡಿಸಿದ್ರಿ ಮೈಂಡ್ ಅಂತ?
ಪ್ರೆಷರು ಪ್ರೆಷರು ಇಲ್ಲ, ಅಂದರೆ ಸಿನಿಮಾ ಆಡಿಯನ್ಸ್ಗೆ ಓವರ್ ಟಾರ್ಚರ್ ಪ್ರೆಷರ್ ಇರಲ್ಲ, ಇವನು ಪಾತ್ರಕ್ಕೆಲ್ಲವೂ ಇರುತ್ತೆ.
ಹ್ಮ್ ಹ್ಮ್
ಆಡಿಯನ್ಸ್ ನೋಡೋರಂತೂ ಹಂಡ್ರೆಡ್ ಪರ್ಸೆಂಟ್ ಖುಷಿಯಾಗಿ ಈ ಸಿನಿಮಾ ನೋಡ್ತಾರೆ. ಸೊ ನೀವು ಹೇಳ್ದಂಗೆ ಒ ಟಿ ಪಿ ಅನ್ನೋದು ತುಂಬ ಕಾಮನ್ಲಿ ಯೂಸ್ಡ್ ವರ್ಡ್, ಬಟ್ ಪಾಪ ಇವ್ನು ಒ ಟಿ ಪಿ ರಾಂಗ್ ಆಗಿದೆ ಅಷ್ಟೇ, <laughs> ಇರೋ ಪಾತ್ರದ ಒ ಟಿ ಪಿ ರಾಂಗ್ ಆಗಿದೆ.
ಹ್ಮ್ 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 ಹ್ಮ್
ಅದು ಈವನ್ ಸ್ಕ್ರಿಪ್ಟಲ್ಲಿ ಅದು ಇನ್ಕಾ ಇನ್ಕಾಪ್ರೇಟ್ ಆಗಿತ್ತು.
ಹ್ಮ್
ಸೊ ಇದಿದ್ದರೆ ಚೆನ್ನಾಗಿರುತ್ತೆ ಅಂತೆಲ್ಲ ಡಿಸ್ಕಸ್ ಮಾಡಿದಾಗ ಸೊ ಈ ಟೈಟಲ್ನ ನಾವು ಚೂಸ್ ಮಾಡಿದ್ವಿ.
ಹ್ಮ್ ಹೆಂಗ್ ಕ್ರಿಯೇಟ್ ಆಯ್ತು ಸರ್ ಕತೆ ಎಲ್ಲ ಹೇಗೆ ಕ್ರಿಯೇಟ್ ಆಯ್ತು ಇದ್ರ ಬಗ್ಗೆ?
ಕತೆ ಒಂದು ಟೂ ತ್ರೀ ಇಯರ್ಸ್ ಬ್ಯಾಕೇ ಕ್ರಿಯೇಟ್ ಮಾಡ್ಕೊಂಡಿದ್ದೆ. ಅರವಿಂದ್ ಸ್ವಾಮಿ ಬಿಫೋರ್ ಇದ್ದೆ, ಅದನ್ನು ಫೈನ್ ಟ್ಯೂನ್ ಮಾಡ್ತಾನೇ ಇದ್ದೆ.
ಹ್ಮ್ ಹ್ಮ್
ಮೇ ಫೈನ್ ಟ್ಯೂನ್ ಮಾಡ್ತಾನೆ ಅಂದರೆ ನಾನು ಫೈನ್ ಟ್ಯೂನ್ ಅಂದರೆ ಪೇಪರ್ಗಿಂತ ನನ್ನ ಬ್ರೈನಲ್ಲಿ ನಾನು ಯಾವಾಗಲೂ ಫೈನ್ ಟ್ಯೂನ್ ಮಾಡ್ತಿರ್ತೀನಿ.
ಹ್ಮ್
ನಾನೇ ನನ್ನ ಕತೆ ಹೇಳ್ಕೊತೀನಿ, ನಾನೇ ಎಡಿಟ್ ಮಾಡ್ತಿರ್ತೀನಿ. ಓ ಎಡಿಟ್ ಸ್ವಲ್ಪ ಲ್ಯಾಗ್ ಆಯಿತು, ಅಲ್ಲೇ ಯಾರಾದ್ರು ನೋಡಿದ್ರೆ ಏನೋ ಹುಚ್ಚಿಡಿದ್ಬಿಟ್ಟಿದ್ಯೇನೋ, ಏನೋ ಏನೋ ಒಬ್ಬನೇ ಥಿಂಕ್ ಮಾಡ್ತಿರ್ತಾನೆ ಅಂದಾಗ ಇದನ್ನು ಒಂದು ಸೀನ ಯೋಚನೆ ಮಾಡಿರ್ತೀನಿ, ಅದನ್ನು ಎಡಿಟು ಮಾಡಿಬಿಟ್ಟಿರ್ತೀನಿ, ಅದನ್ನು ಶೂಟು ಮಾಡಿಬಿಡ್ತೀನಿ, ವಿಜುವಲ್ ತಂದೇ ಇರಲ್ಲ.
ಹ್ಮ್ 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 ಹ್ಮ್
ಬಟ್ ಆಲ್ರೆಡಿ ನನ್ನ ಬ್ರೈನಲ್ಲಿ ಅದು ನಡೀತಾನೇ ಇತ್ತು, ಆ ಸ್ಕ್ರೀನ್ ಪ್ಲೇ ನಡೀತಾನೇ ಇತ್ತು.
ಹ್ಮ್
ಒಂದ್ಸರಿ ದುಬೈ ಟ್ರಿಪ್ ಹೋದಾಗ ಅಷ್ಟೇ ಬೀಚಲ್ಲಿ ಕೂತ್ಕೊಂಡು ಅದ್ರ ಬಗ್ಗೆ ಅಲ್ಲೇ ಬರೀತಾ ಇದ್ದೆ ಕೂತ್ಕೊಂಡು, ಫುಲ್ ಡೇ ಅಲ್ಲೇ ಕೂತ್ಕೊಂಡು ಬೀಚಲ್ಲಿ ಬರೀತಿದ್ವಿ.
ಹ್ಮ್
ಯಾವುದೋ ಕೆಫೆಗೆ ಹೋದರೆ ಅದು ಆ ಪ್ರೊಸೆಸ್ ನಡೀತಾನೇ ಇತ್ತು. ಅಂದರೆ ನನಗೆ ಶಾರ್ ಅದು ಗ್ರಿಪ್ಪಾಗಿ ಟೈಟ್ ಆಗೋವರೆಗೂ ನಾನು ಬಿಡ್ತಿರ್ಲಿಲ್ಲ.
ಹ್ಮ್
ಸೊ ಇವಾಗ ಅದನ್ನು ತೆರೆ ಮೇಲೆ ತಂದಾಗ it was really tight, ಎಲ್ಲವೂ ಫ್ರಮ್ the ಮ್ಯೂಸಿಕ್ಕಿಂದ ಹಿಡಿದು ಕಂಟೆಂಟಿಂದ ಹಿಡಿದು ತುಂಬ ಟೈಟಾಗಿ ರೆಡಿಯಾಗಿದೆ.
ಹ್ಮ್ ಹ್ಮ್ ಓಕೆ, ಅಪ್ಪು ಸರ್ ಅವರ ಆಶೀರ್ವಾದ ಸಿಕ್ಕಿದೆ ಲವ್ ಒ ಟಿ ಪಿ ಸಿನಿಮಾಗೆ.
ಹೌದು,
ಅವರ ಆಶೀರ್ವಾದ ಎಲ್ರಿಗೂ ಯಾವತ್ತೂ ಇರುತ್ತೆ, ಬಟ್ ನೀವು ಸ್ಪೆಷಲ್ ಆಗಿ ಪುಣ್ಯಭೂಮಿಗೆ ಹೋಗಿ ಅವರ ಆಶೀರ್ವಾದವನ್ನು ಪಡ್ಕೊಂಡು ಸಿನಿಮಾನ ರಿಲೀಸ್ ಮಾಡ್ತಾ ಇದ್ದೀರಾ, ಅದ್ರ ಬಗ್ಗೆ ಹೇಳೋದಾದ್ರೆ ಸರ್?
ಯಾ ಹೌದು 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 ಹೌದು. ಅಂದರೆ ಅಪ್ಪು ಸರ್ಗೆ ಏನಂದರೆ ಎಲ್ಲಿ ಟ್ಯಾಲೆಂಟ್ ಇರುತ್ತೋ ಅಪ್ಪು ಸರ್ ಬ್ಲೆಸ್ಸಿಂಗ್ಸ್ ಇದ್ದೇ ಇರುತ್ತೆ.
ಇದ್ದೇ ಇರ್ತಿತ್ತು.
ಅದಕ್ಕೆ ಎಕ್ಸಾಂಪಲ್ ನನಗವರು ಅಷ್ಟು ಸಿನಿಮಾ ಹಾಡು ಕೊಟ್ಟಿದ್ದು, ಹಾಡುಗಳ ಹಾಡಿದ್ದು.
ಹ್ಮ್
ಸೊ ಪ್ರತ್ಯೇಕವಾಗಿ ಹೇಳೋ ಅವಶ್ಯಕತೆ ಇಲ್ಲ. ಅಪ್ಪು ಸರ್ ಅನೀಶ್ಗೆ ಎಷ್ಟು ಮಾಡಿದ್ದಾರೆ ಅಂದರೆ ಜಾಸ್ತಿನೇ ಮಾಡಿದ್ದಾರೆ, ಎಲ್ಲರಿಗಿಂತ ಜಾಸ್ತಿನೇ ನನಗೆ ಮಾಡಿದ್ದಾರೆ.
ಹ್ಮ್
ಸೊ ಆ ಕೃತಜ್ಞತೆ ಆಲ್ವೇಸ್ ಇರುತ್ತೆ. So whatever I start, ಅವ್ರು ಏನಾದರೂ ಇದ್ದಾಗ್ಲೂ ಅಪ್ಪು ಸರ್ ನೆನೆಸ್ಕೊಂಡು ನಾನು ಪ್ರತಿ ತಿಂಗಳು ನೆನೆಸ್ಕೊತೀನಿ. ಪ್ರತಿ ಅಂದರೆ ಹೆಂಗೆ ನೆನ್ಸ್ಕೊತೀನಿ ಅಂದಾಗ, ಸಿ ಅಪ್ಪು ಸರ್ ಆಡಿರೋ ಸಾಂಗ್ಸ್ ಎಲ್ಲ ನಾನೇ ಆಡಿಯೋ ಡಿಸ್ಟ್ರಿಬ್ಯೂಟ್ ಮಾಡೋದ್ರಿಂದ ನನಗೆ ಪ್ರತಿ ತಿಂಗಳು ದುಡ್ಡು ಬರ್ತಿರುತ್ತೆ.
ಹ್ಮ್
ಅಂದರೆ ಅಪ್ಪು ಸರ್ ಗಿಫ್ಟ್ ಮಾಡ್ತಾನೆ ಇದ್ದಾರೆ ನನಗೆ.
ಹ್ಮ್ ಹ್ಮ್ ಹ್ಮ್
ಸಿಕ್ಸ್ ಮಂತ್ಸ್ ಮತ್ತೆ ಆ್ಯಪ್ಸಿಂದ ಬರುತ್ತೆ, ಅದೆಲ್ಲವೂ ಇರೋದು ಅಪ್ಪು ಸರ್ ಆಡ ಆಡಿರೋ ಹಾಡುಗಳ ಹೈಯೆಸ್ಟ್ ರೆವೆನ್ಯೂ ಜನ್ರೇಟ್ ಮಾಡಿಕೊಡ್ತಿರುತ್ತೆ.
ಹ್ಮ್
ಸೊ ಅವ್ರ ಆಶೀರ್ವಾದ, ಅವ್ರ blessings is always with me and with me ಅಂತನಲ್ಲ, kannada ಇಂಡಸ್ಟ್ರಿಗೆ, ಕನ್ನಡಿಗರ ಮೇಲೆ ಯಾವತ್ತೂ Appu sir blessings will be there.
ಹ್ಮ್ Okay, ಅವ್ರ ಜೊತೆ ಕಳೆದಂತ ಯಾವ್ದಾದ್ರು ಒಂದು ವಿಚಾರ ಹೇಳ್ಬೋದಾ ಸರ್? ಒಳ್ಳೆಯ ಒಂದು ವಿಚಾರ.
ತುಂಬ ಇದೆ, ನನಗಿನ್ನೂ ನೆನಪಿದೆ. ಕಾಫಿ ವಿತ್ my wife ಪ್ರೀ ರಿಲೀಸ್ ಇವೆಂಟ್ಗೆ ಆಡಿಯೋ ಲಾಂಚ್ಗೋ ನೆನಪಿಲ್ಲ, ಅಪ್ಪು ಸರ್ ಬೇಕು ಅಂತ ಪ್ರೊಡ್ಯೂಸರ್ಸು ಡೈರೆಕ್ಟರ್ ಕೇಳ್ತಿದ್ರು. ನಾನು ಹೊಸಬ, ನಾಲ್ಕು ಸಿನಿಮಾ, ನಾನು ಅಲ್ಲಿವರೆಗೂ ಅಪ್ಪು ಸರ್ನ ಭೇಟಿ ಮಾಡಿಲ್ಲ, ನೋಡೇ ಇಲ್ಲ. As an audience okay, cinema ಇಂಡಸ್ಟ್ರಿಯಲ್ಲಿ ಇದ್ದೀನಿ, ಬಟ್ ಆ್ಯಸ್ ಅನ್ ಆಡಿಯನ್ ಏನು ನಾನು ಸಿನಿಮಾ ರಿಲೀಸ್ ಆಗುತ್ತೆ, ಟಿಕೆಟ್ ಸಿಕ್ಕಿದ್ರೆ ಟಿಕೆಟ್ ಎಲ್ಲ ಬ್ಲ್ಯಾಕಲ್ಲಿ ತೊಗೊಂಡು ನೋಡಿ ಇಷ್ಟೇ, ಇಷ್ಟಕ್ಕೆ ಬಿಟ್ಟರೆ ಅಪ್ಪು ಸರ್ನ ನೋಡೇ ಇಲ್ಲ ನಾನು. ನನ್ನ ಲೈಫಲ್ಲಿ ನಾನು ಭೇಟಿನೇ ಮಾಡಿಲ್ಲ. ಇವ್ರು ಹೇಳಿದ್ರೆ ಕೇಳ್ತಾರೆ, ನೀನು ಹೀರೋ ಅಲ್ವಾ, ಇನ್ನೊಂದು ಹೀರೋನ್ ಕರಿಯೋಕ್ಕಾಗಲ್ಲ. ಏಯ್ ನಾನು ಹೀರೋ, ಬಟ್ ಅಪ್ಪು ಸರ್ನ ಹೆಂಗೆ ಟಚ್ ಮಾಡಲಿ ನಾನು? ರೀಚ್ ಮಾಡೋ ಒಂದು ಪಾಯಿಂಟು, ಒಂದು ಸೋರ್ಸೇ ಇಲ್ಲ ನನಗೆ. ಒಂದು ಒಂದು ವಾರ ಒದ್ದಾಡಿದ್ದೀನಿ, ಇಲ್ಲ ಅಪ್ಪು ಸರ್ ಬ್ಯುಸಿ ಇದ್ದಾರಂತೆ ಏನೇನು ಹೇಳ್ತೀವಿ. ಇವರು ಬಿಟ್ ಹಿಡ್ಕೊಂಬಿಟ್ಟಿದ್ರು ಹೈದರಾಬಾದ್ ಪ್ರೊಡ್ಯೂಸರ್ಸು, ನಾವು ಮಾಡಿಸಿದ್ರೆ ಅಪ್ಪು ಸರ್ ಕೈಲೇ ಮಾಡಿಸ್ಬೇಕು ಅಂತ. ನನಗೆ ಅಣ್ಣ ನನಗೆ ರೀಚ್ ಆಗೋಕ್ಕಾಗಲ್ಲ, ನನಗೆ ಗೊತ್ತಿಲ್ಲ ಅಪ್ಪು ಸರ್ ಅಂದ್ರೆ ಕೇಳ್ತಿಲ್ಲ, ಅವರು ನಂಬಕ್ಕೆ ರೆಡಿ ಇಲ್ಲ. ಸೊ ಎಲ್ಲೆಲ್ಲೆಲ್ಲೆಲ್ಲೋ ನಂಬರ್ ಸಿಕ್ತು, ಕುಮಾರ್ ಸರ್ ನಂಬರ್ ಸಿಕ್ತು. ಫೋನ್ ಮಾಡಿದೆ, ಸರ್ ನಾನು ಈ ಥರ ಈ ಥರ ಸಿನಿಮಾಗಳು ಮಾಡಿದ್ದೀನಿ, ಇದು ನನ್ನ ನಾಲ್ಕನೇ ಸಿನಿಮಾ. ಹಾಂ ಹೇಳಿಲಿ, ಗೊತ್ತು ಗೊತ್ತು, ಅಪ್ಪು ಸರ್ನ ಭೇಟಿ ಮಾಡಬೇಕು ಅಂದೆ. ಏನು ವಿಷಯ ಅಂದರೆ, ಈ ಥರ ಆಡಿಯೋ ಫಂಕ್ಷನ್ ಇದೆ ಸರ್, ಕರಿಬೇಕು ಅಂದೆ. ಹೌದಾ, ನಾ ಕೇಳಿಬಿಟ್ಟು ಹೇಳ್ತೀನಿ ಅಂದು. ಸೊ ನಾನು ಹೋಗಿ ಈ ಥರ ಹೇಳಿದ್ದೀನಿ ಕುಮಾರ್ ಸರ್ಗೆ, ರಿಪ್ಲೈ ಬರುತ್ತೆ ಅಂದರೆ ಮೇ ಬಿ ಬರುತ್ತೋ ಇಲ್ವೋ ಅನ್ನೋ ಒಂದಿತ್ತು. ನಾನು ಹಿಂಗೆ ಹೇಳಿ ಫೋನ್ ಇಟ್ಟು ಒಳಗಡೆ ಹೋದೆ, ಅವ್ರಿಗೆ ಇದು ವಿಷಯ ತಿಳಿಸಿದೆ, ಮತ್ತೆ ಫೋನ್ ಮಾಡಿದೆ ಕುಮಾರ್, ಮೇ ಬಿ ಇನ್ನು ಡೀಟೇಲ್ಸನ್ನ ಮರ್ತಿರ್ಬೇಕಂತ ಮತ್ತೆ ಫೋನ್ ತೊಗೊಂಡೆ. ತೊಗೊಂಡಿದ ತಕ್ಷಣ ಎಲ್ಲಿದ್ದೀರಾ ಅನೀಶ್ ಅಂದರು. ಇಲ್ಲೇ ಇಂದಿರಾನಗರಲ್ಲಿದ್ದೀನಿ ಸರ್. ಆ ಅಪ್ಪು ಸರ್ ಕರೆದ್ರು, ಮನೆ ಹತ್ರ ಹೋಗ್ಬಿಡಿ ಅಂದರು. ನನಗೆ ಡಚ್ಚಕ್, ನನಗೆ ನಾನು ಟ್ರೈ ಮಾಡಿದ್ದು ಅವಾಗಲೇ ಟೂ ಮಿನಿಟ್ಸ್ ಟ್ರೈ ಮಾಡೋದಕ್ಕೆ ಟೂ ಮಂತ್ಸ್ ಟೈಮ್ ತೊಗೊಂಡೆ, ಬಟ್ ಟ್ರೈ ಮಾಡಿ ಟೂ ಮಿನಿಟ್ಸ್ಗೆ ಅಪ್ಪು ಸರ್ ಸಿಗ್ತಾರೆ. ನನಗೆ ಶಾಕ್, ಲೈಕ್ ಅಪ್ಪು ಸರ್ನ ಭೇಟಿ ಮಾಡ್ತಾ ಇದ್ದೀನ ನಾನು. ನನಗೆ ಇನ್ನೂ ನೆನಪು, ಅಲ್ಲಿ ಹೋಗಿ ನಿಂತಾಗ, ಮನೆ ಮುಂದೆ ನಿಂತಾಗ, ನಿಂತಿದ ತಕ್ಷಣ ಅನೀಶಾ ಒಳಗಡೆ ಬನ್ನಿ ಅಂತ, ಅಂದರೆ ಆಲ್ರೆಡಿ ಗೇಟಲ್ಲಿ ಹೇಳಿದ್ದಾರೆ ಅಪ್ಪು ಸರ್ ಅನೀಶ್ ಬರ್ತಾರೆ. ಒಳಗಡೆ ಹೋದೆ, ಅಲ್ಲಿ ಹಾಲಲ್ಲೆಲ್ಲ ಕೂತಿದ್ದೀವಿ, ನಾನು ನನ್ನ ಟೀಮೆಲ್ಲ, ಟೀಮವರೆಲ್ಲ ಖುಷಿ, ನೋಡ್ದಾ ನೀನು ಟ್ರೈ ಮಾಡ್ದೆ ಆಗುತ್ತೆ ಅಂದರೆ ನನಗೂ ಗೊತ್ತಿಲ್ಲ ಸರ್, ಇವಾಗಲೇ ನನಗೂ ಗೊತ್ತಾಗಿದ್ದು ಅಂದರು. ಬಂದರೆ ಅಪ್ಪು ಸರ್ ಮೇಲಿಂದ ನಡ್ಕೊಂಬರ್ತಾಯಿದ್ರೆ ನನ್ನ ಹಾಡು ಆಡ್ಕೊಂಬಂದರು, ಬಾನು ಭೂಮಿ ಸೇರಿದ ಅಂತ ನನ್ನ ಪೊಲೀಸ್ ಕ್ವಾರ್ಟರ್ ಸಾಂಗ್ ಆಡ್ಕೊಂಡ್ ಬರ್ತಿದ್ದಾರೆ. ಸೋನು ಅಲ್ವಾ ಹೀರೋಯಿನ್ ಅಂದರು. ಹೌದು ಅಪ್ಪು ಸರ್ ಅಂದರೆ, ಅಪ್ಪು ಸರ್ ನಾನು ನಿಮಗೆ ಗೊತ್ತಾ ಅಂದೆ. ಏಯ್ I have seen you ನಮ್ಮ ಒಂದಿನ police quarters, you very talented, I like your song ಅಂತೆಲ್ಲ ಅಪ್ಪು ಸರ್ ಅಂದಾಗ ನಾನು ನಿಜವಾಗ್ಲೂ ಶಾಕ್. ಸಿ ನನ್ನ ನಾನು ಅಪ್ಪು ಸರ್ ಕಣ್ಣಿಗೆ ಬಿದ್ದಿದ್ದೀನಿ. ನನಗೆ ನನಗೆ ಅವತ್ತು it was like cloud nine. Appu sir ಕೂತು ಮಾತಾಡಿಸಿ ಊಟ ಮಾಡಿ ನನಗೆ ಎಲ್ಲವೂ ಲೈಕ್ ವಾಸ್ ಶಾಕಿಂಗ್. ಏನು ನಡೀತಿದೆ ಅಂತಲೇ ಗೊತ್ತಿರಲಿಲ್ಲ ನಮ್ಗೆ ಅವತ್ತು. ಈ ಥರ ಬರಬೇಕು ಅಂದಾಗ ಬರ್ತೀನಿ, ಡೇಟು ಸರ್ ಯಾವಾಗ ಫೀಲ್, ನೀವು ಯಾವಾಗ ಡೇಟ್ ಇವೆಲ್ಲ ನೋಡ್ತಿರಲ್ಲ, ಟೈಮೆಲ್ಲ ನೋಡ್ಕೊಂಡು ನನಗೆ ಹೇಳಿ ಸರ್. ಓಕೆ ಅಪ್ಪು ಸರ್, ನಾನು ಕುಮಾರ್ ಸರ್ ಹತ್ರ ಕೋಆರ್ಡಿನೇಟ್ ಮಾಡಿ, ಏಯ್ ನಂಬರ್ ತಗೋ, ನಂಬರ್ ತಗೊಂಡು you text me, I'll be there ಅಂದರು. ಅಲ್ಲಿಂದ ಒಡನಾಟ ಸ್ಟಾರ್ಟ್ ಆಯಿತು.
ಹ್ಮ್
ಬಂದರು, ಹೆಲ್ಪ್ ಮಾಡಿದ್ರು. ಅಕ್ಕಿರಾಗೆ ಸಾಂಗ್ ಆಡಬೇಕಪ್ಪು ಸರ್, ಓಕೆ ಅಂದರು. ಇನ್ನೊಂದು ಸಾಂಗ್ ಆಡಬೇಕು, ಓಕೆ, ಫಸ್ಟೇ ಕಳಿಸ್ಬಿಡು ಲಿರಿಕ್ಸು ನನಗೆ, ನೀನು ನಿನ್ನ ಸಾಂಗ್ ಆಡಿದಾಗ ನಿನ್ನ ವಿಜುವಲ್ಸ್ ತುಂಬ ಚೆನ್ನಾಗಿರುತ್ತೆ, I will ಇದು ಅಂತ.
ಹ್ಮ್
ಲೈಕ್ ಯುನೋ ಒಂದು ದೊಡ್ಡ ಸ್ಟಾರಿಗೆ ಟೆಕ್ಸ್ಟ್ ಮಾಡ್ತೀವಿ ಒಂದು ಫೀಲ್ ಒಂದು ದಿನನೂ ಕೊಡಲಿಲ್ಲ. ಇಲ್ಲ ಫ್ರೆಂಡಿಗೆ ಮಾಡೋ ಥರ ರಿಪ್ಲೈ ಮಾಡ್ತಿರು.
ಹ್ಮ್
ಅಪ್ಪು ಸರ್ ಭೇಟಿ ಆಗಬೇಕು ಅಂದರೆ ಮನೇಲಿದ್ದರೆ ಮನೆ, ಆಫೀಸ್ ಇದ್ದರೆ ಆಫೀಸ್, ಶೂಟಿಂಗ್ ಇದ್ದರೆ ಶೂಟಿಂಗ್.
ಸೂಪರ್.
ನಾನು ನೆಕ್ಸ್ಟ್ ವೀಕ್ ಬಾ, ಹದಿನೈದು ದಿನ ಬಿಟ್ಕೊಂಬಾ, ಇವು ಯಾವೂ ಇರ್ತಿರ್ಲಿಲ್ಲ.
ಹ್ಮ್ ಹ್ಮ್
ಸೊ ಓನ್ಲಿ ಥಿಂಗ್ ಅಂದರೆ ಎಲ್ಲಿ ಟ್ಯಾಲೆಂಟ್ ಇರುತ್ತೋ ಅಲ್ಲಿ Appu sir support was is always there.
support. Super sir, ಎಂಥ ಒಂದು ವಿಚಾರ ವಿಚಾರ ಹೇಳಿದ್ರಿ, ನಿಜವಾಗ್ಲೂ ಗೂಸ್ ಬಂಪ್ಸ್ ಬಂತು ನಮಗೆ.
ಹೌದು,
ಸೂಪರ್ ಸರ್, ಖುಷಿ ಕಳ್ದಿದ್ದೀರಲ್ಲ ಅಂತಹ ಅದ್ಭುತ.
thank you. ಹೌದು, ಅಯ್ಯೋ ಪುಣ್ಯ. ಸಿ ಆ್ಯಸ್ ಎಲ್ಲ ರಂಗನೂ ನಾನು ಥಿಯೇಟ್ರಲ್ಲೇ ನೋಡಿದಷ್ಟೇ ಅಪ್ಪು ಸರ್ನ ಥಿಯೇಟ್ರಲ್ಲೇ ನೋಡಿದ್ದು.
ಹ್ಮ್
ನಮಗೆಲ್ಲ ಸೂಪರ್ ಸ್ಟಾರ್ಸ್, ನಾವು ಅವ್ರ ಜೊತೆ ಒಂದು ಒಂದಷ್ಟು ಟೈಮ್ ಸ್ಪೆಂಡ್ ಮಾಡೋ ಒಂದು ಅವಕಾಶ ಸಿಕ್ಕಿದ್ದು, ಅವ್ರು ನನಗೆ ಆಡಿದ್ದು, it's my.
Okay, love O T P ಸಿನಿಮಾಗೂ ಕೂಡ ದೊಡ್ಡ ದೊಡ್ಡವರ ಆಶೀರ್ವಾದ ಸಿಕ್ತು ಸರ್. ಆ ಆಶೀರ್ವಾದದ ಬಗ್ಗೆ ಮಾತಾಡೋದಾದ್ರೆ?
ಹೌದೌದು. ಬಂದ ಕೂಡಲೇ ರಾಜೀವ್ ಅಣ್ಣ ಫಸ್ಟ್ ಟೈಮ್ ಕನ್ನಡಕ್ಕೆ ಬಂದ ಕೂಡಲೇ ಬಂದು ಬರ್ತಿದ್ದಾರೆ ಅಂದ್ಬಿಟ್ಟು ಅಣ್ಣನ ಶಿವಣ್ಣನ ಮೀಟ್ ಮಾಡ್ಬೇಕಂತಾಗಲೇ ಇಮಿಡಿಯೇಟ್ ಬನ್ನಿ ಅಂದರು. ಮನೆಗೆ ಹೋಗಿ ತೋರಿಸ್ದೆ, ನೋಡಿದ್ರು.
ಹ್ಮ್
ನೋಡಿದ ತಕ್ಷಣ ತುಂಬ ಚೆನ್ನಾಗಿದೆ ಅನೀಶ್, ನನಗೆ ಶೋ ಹಾಕು ನಾನು ನೋಡ್ತೀನಿ ಅಂದರು. ನಾನು ಶಾಕು, ಅಣ್ಣನೇ ಕೇಳ್ತಿದ್ದಾರಲ್ವಾ, ನಾನು ಶೋ ಹಾಕು, ನೀನು ರಿಲೀಸ್ ಟೈಮಲ್ಲಿ ಪ್ಲ್ಯಾನ್ ಮಾಡು, ನಾನು ಬಂದು ನೋಡ್ತೀನಿ ಅಂದರು.
ಹ್ಮ್
ನಿಜವಾದ ಬ್ಲೆಸ್ಸಿಂಗ್ಸು. ಲೈಕ್ ಯುನೋ ಯೂಶ್ವಲಿ ನಾವು ಕೇಳ್ತೀವಿ, ಅಣ್ಣ ಅನ್ನ ಬಾಯಲ್ಲಿ ಎಲ್ಲ ಹಾಕ್ತೀಯಾ, ಆ ಇಲ್ಲ ಹಾಕ್ಬಿಡ್ತೀಯಾ, ಪಿ we are ಹಾಕ್ಬಿಡ್ತೀಯ, ನಿನಗೆ ಚೆನ್ನಾಗಿರುತ್ತೆ, ಒಂದು two three days release two three days before ನೀನು ಶೋ ಹಾಕು, ನಾನು ಬರ್ತೀನಿ ಅಂತೆಲ್ಲ ಅಣ್ಣ ಹೇಳಿದಾಗ it's like you know maybe love O T ಪಿಗೆ ಎಲ್ಲ ಬ್ಲೆಸ್ಸಿಂಗ್ಸು ಸಿಗ್ತಿದೆ.
ಏ ಸೂಪರ್. ಹ್ಮ್ ಹ್ಮ್
ಮುರಳಿ ಸರ್ ಸಿಕ್ಕಿದ್ರು.
ಹ್ಮ್
ಮುರಳಿ ಸರ್ ಆ್ಯಸ್ ಯೂಶುವಲ್ ಪ್ರತಿ ಸಾರಿ ಕೇಳಿದಾಗ್ಲೂ ಯಾವತ್ತೂ ಇಲ್ಲ ಅಂದಿಲ್ಲ, is always supported.
ಹ್ಮ್
ಅವರು ಅದನ್ನೇ ಹೇಳಿ keep trying supporting. And Ravi sir ಹತ್ರ we went blessing ತೊಗೊಂಡ್ಕೆ. ರವಿ ಸರು ಅಷ್ಟೇ ತುಂಬ ಚೆನ್ನಾಗಿ ಒಂದು ಇಪ್ಪತ್ತು ಇಪ್ಪತ್ತೈದು ನಿಮಿಷ ಕೂತಿ ಮಾತಾಡಿಸಿ, ರಾಜೀವ್ ಅಣ್ಣನೂ ತುಂಬ ಚೆನ್ನಾಗಿ ಟ್ರೀಟ್ ಮಾಡಿ, it was a good session. ಈ ಲೆಜೆಂಡ್ರಿ ಆ್ಯಕ್ಟರ್ಸ್ ಎಲ್ಲ ಬ್ಲೆಸ್ಸಿಂಗ್ಸ್ ಪುಣ್ಯ, ಅವ್ರನ್ನ ಭೇಟಿ ಮಾಡೋದೇ ಪುಣ್ಯ. ಎಷ್ಟೋ ಕೋಟಿ ಜನ ಕಾಯ್ತಿರೋದು, ಅದ್ರಲ್ಲಿ ನಮಗೊಂದು ಒಂದು ಆಕ್ಸಿಸ್ ಸಿಗುತ್ತಲ್ವಾ, ಅದೇ ನಾನು you know I take it as a blessing.
ಹ್ಮ್ ಹ್ಮ್ Super. S, ಹದಿನಾಲ್ಕಕ್ಕೆ release ಆಗ್ತಾ ಇದೆ ಸರ್, ತಯಾರಿಗಳು ಹೇಗೆ ನಡೀತಾ ಇದೆ, ಏನೇನು ನಾವು ಎಕ್ಸ್ಪೆಕ್ಟ್ ಮಾಡ್ಬೋದು?
ತಯಾರಿಗಳು
ಗೊತ್ತು, ನಾನು ಆಗಲೇ ಹೀರೋಯಿನ್ಗೆ ಹೇಳ್ತಿದ್ದೆ ಫುಲ್ ಮೇಲ್ಸ್. ನಿಮ್ಮ ಕಡೆಯಿಂದ ಹೇಳೋದಾದ್ರೆ ನಾವು ಏನೇನು ಎಕ್ಸ್ಪೆಕ್ಟ್ ಮಾಡ್ಬೋದು ಇದರಲ್ಲಿ?
ಒಂದು ನಿಮಗೆ start to end I will not make you ಆ ಬೋರ್ಡಮ್ ನಾನು ಮಾಡಿಸಲ್ಲ. ಇವತ್ತೇನಾಗಿದೆ ಅಂದರೆ ಸಿನಿಮಾಲ್ಲಿ ಪ್ರೇಕ್ಷಕ ಬರೋದಕ್ಕೆ ತೀರಾ ಪ್ಯಾನ್ ಇಂಡಿಯಾ ಸಿನಿಮಾಗಳು ಇಲ್ಲ ವಿಜುವಲಿ ವಾವ್ ಗ್ರೇಟ್ ಸಿನಿಮಾಗಳಿಗೆ ನುಗ್ಗುತ್ತಿದ್ದಾರೆ.
ಹೌದು
ಅದು ಪ್ರಾಕ್ಟಿಕಲಿ ನಮಗೂ ಗೊತ್ತು, ನಿಮಗೂ ಗೊತ್ತು. ಈ ಥರ ಒಂದು ದೊಡ್ಡ ಸ್ಕೇಲಲ್ಲಿ ಬಂದಾಗ ಜನಗಳು ಬ್ಯಾಕ್ ಟು ಬ್ಯಾಕ್ ಒಂದು ಸಾವಿರ ಕೊಟ್ಟಾಗಲಿ ಒಂದೂವರೆ ಸಾವಿರ ಟಿಕೆಟ್ ಬುಕ್ ಮಾಡೋ ಅಂದರೆ ಆ ಐಪಲ್ಲು ಇದರಲ್ಲಿ ಇದರಲ್ಲಿ ಈ ಥರ ಟೈಮಲ್ಲಿ I promise them
ಹೌದೌದು.
ನಂದು ಸ್ಕೇಲ್ ಆಫ್ ವಿಷುವಲ್ ಆ ಥರ ಇಲ್ಲದೆ ಇರ್ಬೋದು, ಬಟ್ ಕಂಟೆಂಟ್ I have.
Super.
ನಿಮ್ಮನ್ನು ನಗಿಸ್ತೀನಿ, ಅಳಿಸ್ತೀನಿ, ನಿಮಗೆ ಎಲ್ಲ ಪಾತ್ರಗಳನ್ನ ನಿಮಗೆ ಕನೆಕ್ಟ್ ಆಗೋ ಥರ ನಾನು ಮಾಡ್ತೀನಿ. ಇರೋ ಆ ಏಳು ಏನು ಕಾಣಿಸಿ ಎಲ್ಲ ಪಾತ್ರಗಳು ನಿಮಗೆ ಕನೆಕ್ಟ್ ಆಗಿ ಆಚೆ ಬಂದಾಗ ಒಂದು ಒಂದು ತೃಪ್ತಿಯಿಂದ ಆಚೆ ಬರುವಂಥ ಒಂದು ಸಿನಿಮಾ ಹಂಡ್ರೆಡ್ ಪರ್ಸೆಂಟ್ ಕೊಡ್ತೀನಿ ಅನ್ನೋ ನಂಬಿಕೆ ನನಗಿದೆ.
ಹ್ಮ್ ಎಸ್ ಸರ್, ಹೇಳಿ ಸರ್ ಜನರಿಗೆ ಥಿಯೇಟ್ರಿಗೆ ಬರಬೇಕು ಅಂತ.
ಹಂಡ್ರೆಡ್ ಪರ್ಸೆಂಟ್ ನಾನೇ ಥಿಯೇಟ್ರಿಗೆ ಬರ್ತಾರೆ. ಒಂದು ಚಿಕ್ಕ ಕ್ರೆಡಿಬಿಲಿಟಿ ಇಟ್ಕೊಂಡಿರ್ತೀವಲ್ಲ, ಇವಾಗ ನೀವು ಒಂದು ಬಂದಿದ್ದಲ್ಲೇ ಹೇಳಿದೆ ಅನೀಶ್ ಅಂದರೆ ಅದು ಮಾಡ್ತೀವಿ ಅಂತ.
ಹ್ಮ್ ಹ್ಮ್ ಹ್ಮ್
ಅದರಲ್ಲೂ ಮೇ ಬಿ ಲಾರ್ಜರ್ ಸ್ಕೇಲಲ್ಲಿ ಇಲ್ಲದೆ ಇರ್ಬೋದು, ಬಟ್ ಒಂದು ಸ್ಕೇಲ್ ವರ್ಗ ಜನಕ್ಕೆ ಒಂದು ಕ್ರೆಡಿಬಿಲಿಟಿ ಇದೆ ಅನೀಶ್ ಮೇಲೆ.
ಹ್ಮ್
ಇನ್ನು ಅನೀಶ್ ಸಿನಿಮಾ ನೋಡ್ಬೇಕು, ಅವ್ರು ಹಂಡ್ರೆಡ್ ಪರ್ಸೆಂಟ್ ಬಂದೇ ಬರ್ತಾರೆ. ಅವ್ರು ಇನ್ನೂ ಹೆಚ್ಚಾಗಿ ಪ್ರಚಾರ ಮಾಡ್ತಾರೆ. ಆ್ಯಂಡ್ it will take ಸಿನಿಮಾಗೆ ಏನು ಬೇಕು ಎಲ್ಲವೂ ತಗೊಳುತ್ತೆ.
Yes sir, thank you so much, all the best.
Thank you, thank you, thank you so
ಒಟ್ಟಿಗೆ ಹದಿನಾಲ್ಕಕ್ಕೆ ನವೆಂಬರ್ ಹದ್ ಹದಿನಾಲ್ಕಕ್ಕೆ ನಾವು ಕೂಡ ಥಿಯೇಟ್ರಿಗೆ ಬರ್ತೀವಿ, ಒಟ್ಟಿಗೆ ಸಿನಿಮಾ ನೋಡೋಣ. ಜನ ಅಂತೂ ಇದನ್ನು ಒಪ್ಕೊಳ್ತಾರೆ ಒಪ್ಕೊಳ್ತಾರೆ ಅನ್ನೋದು ಹೋಪ್ ಇದೆ. ನೀವು ಕೂಡ ಅಷ್ಟೇ ಪ್ರೆಷರ್ ಹಾಕಿ, ಓವರ್ ಪ್ರೆಷರ್ ಹಾಕಿ ಎಲ್ಲೆಲ್ಲಿ ಟಾರ್ಚರ್ ಹಾಕಬೇಕು ಟಾರ್ಚರ್ ಮಾಡಿ ಕೆಲಸನ ತೆಗ್ಸಿದ್ದೀರಾ ಅಂತ ಗೊತ್ತಿದೆ ನಮಗೆ.
thank you thank you thank you thank you thank you thank
Thank you so much, ನಾವು all the best sir ನಿಮಗೆ. ತೆಲುಗಿನಿಂದ ಕನ್ನಡಕ್ಕೆ ಬಂದು ಇಲ್ಲಿ ದೊಡ್ಡ ಮಟ್ಟದಲ್ಲಿ ಹವಾ ಕ್ರಿಯೇಟ್ ಮಾಡೋದಕ್ಕೆ ನಮ್ಮ ನಿಮ್ಮೆಲ್ಲರ ಪ್ರೀತಿಯ ರಾಜೀವ್ ಕನಕಾಲ ಸರ್ ಅವರು ಸಿದ್ಧರಾಗಿದ್ದಾರೆ. ಅದು ಕೂಡ ಲವ್ ಓ ಟಿ ಪಿ ಸಿನಿಮಾದ ಮೂಲಕ. ಲವ್ ಓ ಟಿ ಪಿ ಸಿನಿಮಾದ ಪ್ರಮೋಷನ್ನ ಸಂದರ್ಭದಲ್ಲಿ ಶಿವಣ್ಣ ಆಗಿರ್ಬೋದು, ಅಪ್ಪು ಸರ್ ಅವರ ಸಮಾಧಿ ಆಗಿರ್ಬೋದು, ಈ ಕಡೆ ರವಿಚಂದ್ರನ್ ಸರ್ ಆಗಿರ್ಬೋದು, ಶ್ರೀಮುರಳಿ ಎಲ್ಲರನ್ನೂ ಕೂಡ ಭೇಟಿಯಾಗಿ ಅವ್ರ ಹತ್ರ ಮಾತಾಡಿಸ್ಕೊಂಡು ವಿಭಿನ್ನವಾಗಿ ಪ್ರಮೋಷನ್ ಮಾಡಿದ್ದಾರೆ. ಸೊ ಮಾತನಾಡಿಸ್ತಾ ಹೋಗೋಣ. ನನ್ನ ಜೊತೆ ಇದೀಗ ರಾಜೀವ್ ಕಣಕಲ್ ಸರ್ ಇದ್ದಾರೆ, ಅವ್ರನ್ನ ಮಾತಾಡ್ತೀನಿ. ಸರ್ ನಮಸ್ತೆ,
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ರಾಜೀವ್ ಕನಕಾಲ.
ಹೇಗಿದ್ದೀರಾ ಹೇಗಿದ್ದೀರಾ ಸರ್?
ಆ, ಚೆನ್ನಾಗಿದ್ದೀನಿ.
Super sir. Love O T P ಸಿನಿಮಾದಲ್ಲಿ ನಮ್ಮನ್ನ ಭರ್ಜರಿಯಾಗಿ ರಂಜಿಸೋದಕ್ಕೆ ಬರ್ತಾ ಇದ್ದೀರಾ, ನಿಮ್ಮ ಮೊದಲ reaction?
It's a great feeling, you know. Basically, coming from other language, that too to Kannada industry, that is a different language for me, alien language kind of language.
hmm
But see, one thing, mm, I feel this language similar because whenever I go go around the Bengaluru streets and anywhere, I can read each and every letter because it is similar to kannada, Telugu language.
hmm hmm ಹೌದೌದು ಹೌದು ಹೌದು sir,
The lipi is uh, similar. So it is not uh, uh, hard for me to read those um, words. But while speaking, it is a little um, problematic issue for me. But by next movie, if I get an opportunity here in Kannada, then by next movie, I'll definitely try to speak in Kannada fluently.
Super sir.
So, and uh, it is a great feeling coming over here to Bengaluru for promotion, not only for promotion, for acting, and it is a beautiful city, and uh, culture is right culture and beautiful culture.
Hmm
They, these people, they, they don't leave their culture.
Hmm
They, uh, they withhold their culture and tradition and everything. So that is there. And nice food, thatte idli, donne biryani, huh?
<laughs> <laughs>
And uh, uh, nice uh, Chitranna, uh, all I've received warm welcome uh, from uh, Shivanna and um, Sri Murali Garu and the legendary Ravichandran garu.
oh super sir. Hmm
They were so nice, so down to earth people.
Hmm
So thanks to them. So making me feel very comfortable, and they made me feel that I'm also their one of their uh, part of their industry.
super.
So thanks for that first. And of course, the media, you people were so cordial and friendly. You didn't make me uh, feel that I'm an alien. Uh, so you made me <laughs> made me feel that one of I'm one of your person. So thanks for that.
Hundred percent. Thank you so much.
And it is a great feeling. And the, the kickoff when our Love O T P promotions, we started from uh, Kannada Kanteerava Rajkumar sir Samadhi and Parvatamma Samadhi and Appu sir Samadhi and uh, Ambarish sir Samadhi.
Hmm
From there we started our uh, promotion. So it all started in a very positive way, and uh, we hope um, it goes like that till the uh, release of our movie. November fourteenth is uh, releasing, it is releasing.
ಹಾಂ
And after that also for another ten days or fifteen days, our promotion should continue like this. I hope, I request you also <laughs> to, whenever possible, give us nice publicity.
Say hundred percent sir. ಹೇಗಿತ್ತು sir shooting experience Love O T P?
Fantastic experience, you know. Uh, basically, I'm a Telugu speaking guy. Might be I can read Kannada, few words, not completely.
Hmm
So few letters, uh, they are very different. So, but matade uh, I can speak.
Hmm
Mat, mat, matadella I can speak.
hmm Hmm
Uh, but while conversing with uh, other artists, it is very difficult.
Hmm
Unless, unless you are here for one month or two months, then only you can get the knowledge.
ಬರುತ್ತೆ.
Uh, knowledge.
ಹೌದು.
Or I continuously I have to see Zee News.
hmm ಖಂಡಿತ ಸರ್ ಬರುತ್ತೆ.
If I'm constantly uh, listening to other language, I'll definitely get it.
Hundred sir.
But I'm coming very with a, a completely alien person, and uh, I've come here. We have done this movie in two languages, one in, one in Kannada and Telugu.
ಹ್ಮ್ ಹೌದು, Telugu.
Both straight we have done. So I have to speak my lines in Kannada.
hmm Super. ನಿಮ್ಮ ಪಾತ್ರ ನಮ್ಮನ್ನ ಹೇಗೆ ರಂಜಿಸುತ್ತೆ, ನಿಮ್ಮ ಪಾತ್ರ ಹೇಗಿರುತ್ತೆ ಅಂತ ಹೇಳಿ.
It is a very different and interesting character, a very strict father.
hmm Hmm
Because I don't have a, a daughter, I'm looking at my son as, as if she, uh, he is my daughter.
hmm Hmm
So I'm very protective about my son.
Yes.
And I don't like, basically, I don't like, in this movie, I don't like love at all. I don't like the word love.
hmm Hmm
That kind of a character I am.
Sir, ನಿಮ್ಮ ವೈಫ್ ಬಗ್ಗೆ ಹೇಳೋದಾದ್ರೆ?
Do you know about my wife?
ಏ ಸೋಮಾ ಮೇಡಮ್ ಅವ್ರ ಆ್ಯಂಕರಿಂಗ್ ಎಲ್ಲ ಅಬ್ಸರ್ವ್ ಮಾಡ್ತಾ ಇರ್ತೀವಿ ಸರ್, ನೋಡ್ತೀವಿ ಅವ್ರ ಆ್ಯಂಕರಿಂಗ್.
Uh,
ಅವ್ರು ಫೇಮಸ್ ನಿರೂಪಕಿ, ಅಲ್ಲಿ ಎಲ್ಲ ಸ್ಟಾರ್ಗಳನ್ನ ಏನು ಇಂಟರ್ವ್ಯೂ ಮಾಡಿದಂಥವ್ರು ಅಂದರೆ ಅವರು.
okay. Okay.
ಯಾವುದೇ ಈವೆಂಟ್ ಬೇಕು ಅಂದರೂ ಸುಮಾ ಅವ್ರು ಇರಬೇಕಲ್ಲಿ.
Oh, okay.
ಏನೋ ತುಂಬ ಚೆನ್ನಾಗಿ ಮಾಡ್ತಾರೆ.
Okay.
ಬೋರು ಅನ್ನೋದು ಆಗೋದಿಲ್ಲ, ಅವ್ರ ಮಾತು ಕೇಳಿ ಕೇಳೋದೇ ಚಂದ.
Thank you. Thank you.
Sir, ಅವ್ರ ಬಗ್ಗೆ ಹೇಳೋದಾದ್ರೆ ನಿಮ್ಗೆ ಎಷ್ಟು ಖುಷಿ ಇದೆ?
I'm very happy. I'm very surprised that uh, you people know Suma here also.
Hmm
But um, yeah, it's uh, twenty-six years uh, we have been married.
Hmm
And before that, I knew her from ninety-five. Say, okay, it is almost thirty years I know her, since thirty years.
hmm
And it is a great journey we have traveled with all all, uh, all highs and lows in our life.
Hmm
Um, she stood by me like a rock, um, and she supported me um, like anything.
hmm
And because of her support only, now my, I have two beautiful kids. My son is act, he's also into acting, mm, uh, and my daughter is in, she is, uh, she is in mass communications first year.
hmm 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 journalism.
Yeah, journalism, actually into your field.
ನಿಮ್ಮ ಆತ್ಮೀಯ ಗೆಳೆಯ ಜೂನಿಯರ್ ಎನ್ ಟಿ ಅವ್ರ ಬಗ್ಗೆ ಹೇಳೋದಾದ್ರೆ ಏನು ಹೇಳ್ತೀರಾ ಸರ್? ತುಂಬ ಸಣ್ಣ ಆಗ್ತಾ ಇದ್ದಾರೆ, ಏನೋ ಪೈನ್ ಏನೋ ಇದ್ದಂಗಿದೆಲ್ಲ ಅವ್ರಿಗೆ.
Oh, recently, yeah.
ಹಾಂ,
That happened in a ad film.
ಏನಕ್ಕೆ ಅವರು ಅಂದರೆ diet, workout?
Workout, diet and workout.
Workout for cinema for cinema.
Yeah, for uh, Prashant Neel sir's movie, Hombale movie, Hombale Films.
ಹ್ಞೂ ಹ್ಞೂ
Uh, for that character, he has to be lean.
ಹ್ಞೂ
So that's why he has become so lean.
ನಿಮ್ಮ ಫ್ರೆಂಡ್ಶಿಪ್ ಸರ್ ಹೇಗಿದೆ?
That also, it crossed twenty-five years.
Super.
So <laughs> uh, that's how we started, and it's a nice journey.
Yes sir, finally November ಹದಿನಾಲ್ಕಕ್ಕೆ Love O T P cinema release ಆಗ್ತಾ ಇದೆ. ಕನ್ನಡದ ಜನತೆಗೆ ಬನ್ನಿ ಥಿಯೇಟರಲ್ಲಿ ನೋಡಿ ಅಂತ ಹೇಳಿ ದಯವಿಟ್ಟು ಕನ್ನಡದ ಜನತೆ, ಸಿನಿಮಾ ಅಭಿಮಾನಿಗಳು ನವೆಂಬರ್ ಹದಿನಾಲ್ಕಕ್ಕೆ
ದಯವಿಟ್ಟು kannada ಜನತೆ, ಸಿನಿಮಾ ಅಭಿಮಾನಿಗಳು ನವೆಂಬರ್ ಹದಿನಾಲ್ಕಕ್ಕೆ ಥಿಯೇಟರ್ಗೆ ಬಂದು ಸಿನಿಮಾ ನೋಡಿ, ಎಂಜಾಯ್ ಮಾಡಿ.
ಥಿಯೇಟರ್ಗೆ ಬಂದು ಸಿನಿಮಾ ನೋಡಿ, ಎಂಜಾಯ್ ಮಾಡಿ. Yes sir, thank you so much sir. ಈ ಸಿನಿಮಾಗೋಸ್ಕರ ನಮ್ಮ ಕಡೆಯಿಂದ, zee kannada news ಕಡೆಯಿಂದ ನಿಮಗೆ all the best.
Thank you very much. Thank you.
Thank you so much sir. Yes ವೀಕ್ಷಕರೇ, ಇದು ಲವ್ ಓ ಟಿ ಪಿ ಚಿತ್ರತಂಡದ ಮಾತುಗಳು. ನವೆಂಬರ್ ಹದಿನಾಲ್ಕಕ್ಕೆ ಈ ಸಿನಿಮಾ ಗ್ರ್ಯಾಂಡ್ ಆಗಿ ರಿಲೀಸ್ ಆಗ್ತಾ ಇದೆ. ಏನೋ ವಿಭಿನ್ನತೆಯನ್ನ ನಮಗೆ ಕೊಡಬೇಕು ಅಂತ ಹೇಳಿ ವಿಭಿನ್ನ ಪ್ರಯತ್ನವನ್ನ ಈ ಚಿತ್ರತಂಡ ಮಾಡಿದೆ. ನಾವೆಲ್ಲರೂ ಕೂಡ ಥಿಯೇಟರ್ಗೆ ಹೋಗಿ ಈ ಸಿನಿಮಾನ ನೋಡಿ ಎಂಜಾಯ್ ಮಾಡೋಣ ಅಂತ ಹೇಳ್ತಾ ಈ ಕಾರ್ಯಕ್ರಮನ ಮುಗಿಸ್ತಾ ಇದ್ದೀನಿ. ನೋಡ್ತಾ ಇರಿ zee kannada news, ಸತ್ಯವೇ ಸುದ್ದಿಯ ಜೀವಾಳ.